ನಾನು ಆಲ್ವಿನ್ ಡಿಸೋಜ, CatholicSabha Mangalore Pradesh ಇದರ ಅಧ್ಯಕ್ಷರು ಹಾಗೂ ಇಲ್ಲಿ ವಿಲ್ಮಾ ಮೊಂತೇರೋ ನಮ್ಮ ಕಾರ್ಯದರ್ಶಿ ಮತ್ತು ಫ್ರಾನ್ಸಿಸ್ ಮೊಂತೇರೋ ಖಜಾಂಚಿ. 18ನೇ ಲೋಕಸಭಾ ಚುನಾವಣೆ ನಿನ್ನೆ ಅಂದರೆ ಏಪ್ರಿಲ್ 26 ತಾರೀಕಿಗೆ ಮುಗಿಯಿತು. ಈ ಚುನಾವಣಾ ಪ್ರಯುಕ್ತ ಎಲ್ಲರಿಗೂ ಧನ್ಯವಾದವನ್ನು ಹೇಳಲು ನಾವಿಲ್ಲಿ ಹಾಜರಿದ್ದೇವೆ. ಕಳೆದ ಹಲವಾರು ದಿನಗಳಿಂದ ಲೋಕಸಭಾ ಚುನಾವಣೆಯ ಪ್ರಯುಕ್ತ ನಾವು ಎಲ್ಲ ಕ್ರೈಸ್ತ ಧರ್ಮದ ಎಲ್ಲರಲ್ಲೂ ನಾವು ವಿನಂತಿಸಿದ್ದೆವು, ಎಲ್ಲರೂ 100% ಮತದಾನ ಮಾಡಬೇಕು. ಹೊರಗಿನ ರಾಜ್ಯದಲ್ಲಿ ಇದ್ದವರು, ಸ್ಟೂಡೆಂಟ್ಗಳು, ಬೇರೆ ಎಲ್ಲಾದರೂ ಕಲಿಯಲಿಕ್ಕೆ ಇದ್ದವರು ಬಂದು ಮತದಾನ ಮಾಡಬೇಕೆಂದೇಳಿ ಕ್ರೈಸ್ತ ಧರ್ಮದ ಪರವಾಗಿ CatholicSabha ಜನಸಾಮಾನ್ಯರ ಆಯೋಗದ ಸೆಕ್ರೆಟರಿಯಾದ ಫಾದರ್ JB Crasta, ಹಾಗೆಯೇ ನಮ್ಮ ಬಿಷಪ್ಪರು ಎಲ್ಲ ಕ್ರೈಸ್ತ ಧರ್ಮದವರನ್ನೇ ಕಳಕಳಿಯಿಂದ ಕೇಳಿಕೊಂಡಿದ್ದರು. ಅದರ ಪ್ರಯುಕ್ತ ಎಲ್ಲ ಚರ್ಚ್ಗಳಲ್ಲಿ ಎಲ್ಲ ವಾಳೆಯ ಗುರುಕಾರರು, ಪ್ರತಿನಿಧಿಗಳು, CatholicSabhaಯ ಅಧ್ಯಕ್ಷರು ದುಡಿದಿದ್ದಾರೆ. ಪ್ರತಿಯೊಂದು ಚರ್ಚಿನಲ್ಲೂ 85ರಿಂದ 90% ಮತದಾನವನ್ನು ಚಲಾಯಿಸಿದ್ದಾರೆ. ಈ 10% ಜನರು ವಿದೇಶದಲ್ಲಿ ಇದ್ದರಿಂದಲೂ ಮಾತ್ರ ಈ ಮತದಾನ ಆಗಿಲ್ಲ. ಹೊರ ಬಿಟ್ಟರೆ ಇದ್ದವರ ಪೈಕಿ 98% ಮತವನ್ನು ನಾವು ಚಲಾಯಿಸಲು ಇದ್ದೇವೆ. ಇಷ್ಟು ವರ್ಷದಿಂದ ಹೇಳ್ತಾರೆ ಕ್ರೈಸ್ತ ಧರ್ಮದವರು ಮತವನ್ನು ಚಲಾಯಿಸಲು ಹಿಂದೇಟು ಹಾಕ್ತಾರೆ, ಕ್ರೈಸ್ತ ಧರ್ಮದವರು ಕ್ರೈಸ್ತರು ಮತದ ಚಲಾವಣೆ ಮಾಡಲು ಹೋಗುವುದಿಲ್ಲ, ಮೋಜು ಮಸ್ತಿ ಮಾಡಲಿಕ್ಕೆ ಹೋಗ್ತಾರೆ, ಎಲ್ಲಾದರೂ ತಿರುಗಾಡ್ಲಿಕ್ಕೆ ಹೋಗ್ತಾರೆ ಎಂದು ಹೇಳಿ ಕಳಂಕವಿತ್ತು. ಈ ಕಳಂಕವನ್ನು ದೂರ ಮಾಡಬೇಕೆಂದು ಹೇಳಿ ಈ ಸಾರಿ ಜನಸಾಮಾನ್ಯ ಆಯೋಗದ ಸೆಕ್ರೆಟರಿಯವರಾದ ಫಾದರ್ JB ಕ್ರಾಸ್ತರವರ ಮಾರ್ಗದರ್ಶನದಲ್ಲಿ ಬಿಷಪ್ರವರ ಆದೇಶದ ಮೇರೆಗೆ CatholicSabhaMangalorePradesh ರಿಜಿಸ್ಟರ್ 124 ಚರ್ಚುಗಳಲ್ಲೂ ನಿರಂತರ ಸಂಪರ್ಕವನ್ನು ಇಟ್ಟು ನಿರಂತರ ಸಭೆಗಳನ್ನು ನಡೆಸಿ ಎಲ್ಲರೂ ಜಾತ್ಯತೀತ ಮನೋಭಾವದಿಂದ ಸೂಕ್ತ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು, ಸೂಕ್ತ ಅಭ್ಯರ್ಥಿಗೆ ಒಂದು ಮತದಾನ ಮಾಡಬೇಕು ಎಂದು ಹೇಳಿ ಕಳಕಳಿಯಿಂದ ವಿನಂತಿ ಮಾಡಿ ಹಗಲು ಇರುಳು ದುಡಿದಿದ್ದಾರೆ. ಈ ದುಡಿದ ಎಲ್ಲರಿಗೂ ನಾವು ಕೃತಜ್ಞತೆಯನ್ನು ಹೇಳಲು ನಾನು ಇವತ್ತು ಬಯಸ್ತೇನೆ. ಎಲ್ಲ ಚರ್ಚಿನ ಧರ್ಮಗುರುಗಳಿಗೂ, ಧರ್ಮ ಭಗಿನಿಯವರಿಗೂ ಮತ್ತು ಚರ್ಚಿನ ಪ್ರತಿಯೊಂದು ಚರ್ಚಿನ ಗುರುಕರವರಿಗೂ, CatholicSabha ಅಧ್ಯಕ್ಷರಿಗೂ, ICOMನ ಅಧ್ಯಕ್ಷರಿಗೂ, ಹಾಗೆಯೇ ಇದರಲ್ಲಿ ಯಾರೆಲ್ಲ ದುಡಿದಿದ್ದಾರೆ ಅವರಿಗೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ತಾವು ಖಂಡಿತವಾಗಿ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ನೀವು ಚುನಾವಣೆ ಮಾಡಲು ಕೆಲಸವನ್ನು ಮಾಡ್ತೀರಿ. ನಿಮ್ಮ ಈ ಮತವು ಒಂದು ಒಂದು ಒಳ್ಳೆಯ ಅಭ್ಯರ್ಥಿಯನ್ನು, ಸೂಕ್ತ ಅಭ್ಯರ್ಥಿಯನ್ನು ಗೆಲ್ಲಿಸುವಲ್ಲಿ ಯಶಸ್ವಿ ಆಗ್ಬೋದು ಎಂದು ಹೇಳುತ್ತಾ, ತಮಗೆಲ್ಲರಿಗೂ ದುಡಿದವರಿಗೆ ನಮ್ಮ CatholicSabhaMangalorePradesh ವತಿಯಿಂದ ಧನ್ಯವಾದಗಳು.